ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘದ ವತಿಯಿಂದ ಜುಲೈ 27ರಂದು ಸಮಾಜದ ವಿದ್ಯಾರ್ಥಿಗಳಿಗೆ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಬಸವೇಶ್ವರ ವೀರಶೈವ ಸಮಾಜ ಸೇವಾ ಸಂಘವು 2019ರಿಂದ SSLC ಹಾಗೂ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳುತ್ತಿದೆ. ಕಳೆದ ವರ್ಷಗಳಲ್ಲಿ 80% ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಪುರಸ್ಕಾರ ನೀಡಲಾಗ್ತಿತ್ತು. ಆದರೆ ಈ ಬಾರಿ 75%ರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೂ ಪ್ರತಿಭಾ ಪುರಸ್ಕಾರ ನೀಡಲು ನಿರ್ಧರಿಸಲಾಗಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಸವೇಶ್ವರ ಸಂಘದ ಅಧ್ಯಕ್ಷರಾದ ಜ್ಯೋತಿರಾಜ್ ತಿಳಿಸಿದರು.
ಶಿವಮೊಗ್ಗ ನಗರದಲ್ಲಿ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾಜ ಬಾಂಧವರಿಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ವಿಶೇಷವಾಗಿ 2019-20ರಿಂದ ಈಚೆ ಪ್ರತಿಭಾ ಪುರಸ್ಕಾರನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಸಮಾಜದ ಉತ್ತೇಜನ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ. ಹೀಗಾಗಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಈ ಥರ ಸಹಕಾರ ಮಾಡಿದ್ದೇವೆ. ಇದು 19-20ರಿಂದ ಹಿಂದೆನೂ ಸಹ ಧನ ಸಹಾಯ, ಯಾರು ಕಡು ಬಡವರಿದ್ದಾರೆ ಅವರಿಗೆ ಧನ ಸಹಾಯ ಮಾಡ್ತಾಯಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಅದು ಮಾಡ್ತಾಯಿದ್ದೀವಿ. ಕೆಲವರಿಗೆ ಇಂಜಿನಿಯರಿಂಗು, ಡಾಕ್ಟರು ಈ ಥರ ಹೆಚ್ಚಿಗೆ ಓದಂಥ ವಿದ್ಯಾರ್ಥಿಗಳಿಗೆ ಮರುಪಾವತಿ ಸಾಲ ಸಹಾಯನೂ ಮಾಡಿದ್ದೀವಿ. ಬಡ್ಡಿ ರಹಿತ ಸಾಲ. ಏಕೆಂದರೆ ಡಾಕ್ಟರ್ಸು, ಇಂಜಿನಿಯರ್ಸ್ ಓದೋಕ್ಕೆ MCA ಈ ಥರದ್ದೆಲ್ಲ ಓದಲಿಕ್ಕೆ ತುಂಬ ಹಣ ಖರ್ಚಾಗುತ್ತೆ. ಅಂಥದ್ದವರು ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಈ ಸಲ 27ನೇ ತಾರೀಕು, ಇದೇ 27ಕ್ಕೆ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅವತ್ತು ಮಾಡ್ತೀವಿ. ಜೊತೆಗೆ ಅವತ್ತು ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೀವಿ. ಏಕೆಂದರೆ ನಮ್ಮ ಸಮಾಜದ ಹಿರಿಯರು, ಇಡೀ ನಾಡಿಗೆ ಬೇಕಾದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಹಾಗಾಗಿ ಅವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಸಮಾಜ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಅದನ್ನು ಮಾಡ್ತೀವಿ. ಇದ್ರ ಜೊತೆಗೆ ಮುಂದಿನ ವರ್ಷದಿಂದ ನಮ್ಮ ಹಿಂದೆ ಸರ್ಕಾರದ, ನಾವು ಹಿಂದೆ ನಮ್ಮ ಡಾಕ್ಟರ್ ಮುರುಗೇಂದ್ರಪ್ಪನವರು ಜೊತೆಗೆ DM Basavaraj ಅವರ ಅಧ್ಯಕ್ಷರಾದಾಗ ಗಾಡಿಕೊಪ್ಪದ ಆಚೆ ಒಂದು ನಿವೇಶನ ತೊಗೊಂಡಿದ್ವಿ, 1 ಎಕರೆ ಜಾಗ. ಆ ಜಾಗದಲ್ಲಿ ಹಿಂದೆ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅವತ್ತು ಸುಭಾಷ್ ಅಧ್ಯಕ್ಷ ಆಗಿದ್ರು, TB Jagadish ಅವರು ಸೆಕ್ರೆಟರಿ ಆಗಿದ್ರು, ನಾವೆಲ್ಲ ಇದ್ವಿ ಬೋರ್ಡಲ್ಲಿ. ಆ ಸಮಯದಲ್ಲಿ ಒಂದು ಹಾಸ್ಟೆಲ್ ಕಟ್ಟಿದ್ವಿ.
ಸುಮಾರು 2.5-3 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಹಾಸ್ಟೆಲ್ ಕಟ್ಟಿದ್ವಿ. ಆ ಹಾಸ್ಟೆಲ್ಲು ಅದಕ್ಕೊಂದು ಉಪಯೋಗ ಮಾಡ್ಬೇಕಂದ್ರೆ ಮುಂದೆ ಈ ಸಲ ಇದು ಈ ಶ್ರಾವಣದಲ್ಲಿ ಒಂದು ಪೂಜಾ ಕಾರ್ಯಕ್ರಮ ಮಾಡಿ ಒಂದು ಶಾಲೆ ಮಾಡಬೇಕು ಅಂತ ಸಮಾಜದ ವತಿಯಿಂದನೇ ಒಂದು ಹೈಟೆಕ್ ಶಾಲೆ ಮಾಡಬೇಕು ಅಂತಲೂ ಒಂದು ಕಾರ್ಯಕ್ರಮ ಸಮಾಜದಲ್ಲಿ ತೀರ್ಮಾನ ಮಾಡಿದ್ವಿ. ಅದೇ ರೀತಿ ಈ ಜುಲೈಯಲ್ಲಿ ಒಂದು ಪೂಜಾ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಮುಂದಿನ ವರ್ಷದಿಂದ ಆ ಶಾಲೆ ಶುರು ಮಾಡಬೇಕು ಅಂತ, ಶಾಲೆ ವಿತ್ ವಸತಿ ಶಾಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಹೀಗೆ ಜೊತೆಗೆ ಯಡಿಯೂರಪ್ಪನವ್ರದ್ದು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಈ ಸಮಾಜದ ವತಿಯಿಂದ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ತಮ್ಮದೆಲ್ಲ ಸಹಕಾರ ಬೇಕು ಅಂತ ಸಮಾಜ ಬಾಂಧವರಿಗೆ ಕೇಳ್ಕೊಳ್ತೀವಿ. ಜೊತೆ 27ಕ್ಕೆ ಏನು ಈ ಪ್ರತಿಭಾ ಪುರಸ್ಕಾರ ಕೊಡ್ತಿದ್ವಿ, ಇದನ್ನು ಲಾಸ್ಟ್ ಡೇಟ್ 20ರೊಳಗೆ ಅವರೆಲ್ಲದು ಅರ್ಜಿ ಸಲ್ಲಿಸಬೇಕು ಸಮಾಜದಲ್ಲಿ ಅಂತ. ಬಸವಸದನ ಕಾಂಪ್ಲೆಕ್ಸಲ್ಲಿ ನಮ್ಮ ಸಮಾಜ ಇದೆ. ಈಗ ಇತ್ತೀಚೆಗೆ ಒಂದು ಲೆಟ್ರನ್ನು ಕಳಿಸಿದ್ದೀವಿ ಸಮಾಜ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಸದಸ್ಯತ್ವನ. ಅದರಾಗೂ ಬರೆದಿದ್ದೀವಿ ಜುಲೈ ತಿಂಗಳಲ್ಲಿ ಇಟ್ಕೊಂಡಿದ್ದೀವಿ ಅಂತ. ಅವತ್ತು ಪರ್ಟಿಕ್ಯುಲರ್ ಡೇಟ್ ಹೇಳಿರಲಿಲ್ಲ, ಹಾಗಾಗಿ ಇವತ್ತು ಡೇಟ್ ಹೇಳಿದ್ವಿ. 27ನೇ ತಾರೀಕು ಭಾನುವಾರ, ಜುಲೈ 27 ಭಾನುವಾರ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಸಹಕಾರ ಮಾಡಬೇಕು. ಇದಕ್ಕೆ ಅರ್ಜಿ ಜಲ್ದಿ ಯಾರ್ಯಾರು 75% ಮೇಲೆ, ಹಿಂದೆಲ್ಲ 80% ಮೇಲೆ ಮಾಡ್ತಾಯಿದ್ವಿ. ಈಗ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇದು ಈ ಪ್ರೋತ್ಸಾಹ ಮಾಡಬೇಕು ಅನ್ನೋ ದೃಷ್ಟಿಯಿಂದ 75% ಮೇಲೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಕಳೆದ ಬಾರಿ ಸುಮಾರು ಒಂದು 200ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಒಂದು ಪುರಸ್ಕಾರವನ್ನು ಸಮಾಜದ ವತಿಯಿಂದ ಪಡೆದಿದ್ದಾರೆ. ಅವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಯಾರನ್ನಾದರೂ ಅತಿಥಿಗಳನ್ನು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯದ ಬಗ್ಗೆ ಅವರಿಗೆ ಒಂದು ಮಾತುಗಳನ್ನು ಆಡಲಿಕ್ಕೆ ವಿಶೇಷವಾದಂತಹ ಅತಿಥಿಗಳನ್ನು ಕೂಡ ನಾವು ಕರೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ SSLC ಮತ್ತು PUCಯ ನಂತರದಲ್ಲಿ ಅವರ ವಿದ್ಯಾಭ್ಯಾಸ ಮತ್ತು ಜೀವನ ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಆ ಥರದ ಒಬ್ಬ ಅತಿಥಿಯನ್ನು ಹುಡುಕ್ತಾ ಇದ್ದೇವೆ. ಜೊತೆಗೆ ಸ್ವಾಮೀಜಿಗಳಂತೂ ನಮ್ಮ ಸಮಾಜದ ಶಿವಮೊಗ್ಗ ನಗರದ ಸ್ವಾಮೀಜಿಗಳಿರ್ತಾರೆ.